ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ಮೊಟ್ಟ ಮೊದಲನೇದಾಗಿ ನಿಮ್ಮ ಕಲಾವಿದರ ಸಂಘದಿಂದ ಏನು ನನ್ನ ಒಂದು ಸಣ್ಣ ಕೆಲಸಕ್ಕಾಗಿ ದೊಡ್ಡ ಸನ್ಮಾನವನ್ನು ನೀವು ಮಾಡಿದ್ದೀರಿ, ಅದಕ್ಕಾಗಿ ನಿಮಗೆಲ್ಲ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನ ಅದು ನನಗೆ ಒಂದು ಶುಭಾಶೀರ್ವಾದದ ರೂಪದಲ್ಲಿ ಇರುತ್ತೆ ಅಂತ ಹೇಳಿ ನಾನು ಅನ್ಕೋತೀನಿ. ಎರಡನೇದಾಗಿ ಶಕ್ತಿ ಕುಮಾರ್ ಮತ್ತು ನಮ್ಮ ವೀರೇಶ್ ಹೇಳಿದಾಗೆ ನನಗೆ ಆಕ್ಚುಲಿ ಇವತ್ತು ಸ್ವಲ್ಪ ಹುಷಾರಿರ್ಲಿಲ್ಲ. 2-3 ಇಂಪಾರ್ಟೆಂಟ್ ಕೇಸ್ ಇನ್ವೆಸ್ಟಿಗೇಷನ್ ಡಿಸ್ಕಷನ್ ಅದು ಇದೆಲ್ಲ ಇತ್ತು. ಬಟ್ ವೀರೇಶನ ಪ್ರೀತಿ ನಿಮ್ಮೆಲ್ಲರ ಅಭಿಮಾನಕ್ಕೆ ಸೋತು ಮತ್ತೆ ನಾನು ಇಲ್ಲಿ ಬರ್ಬೇಕಾಯ್ತು. ವೀರೇಶ್ಗೆ ಮೊದಲ ಹೇಳಿದ್ದೆ ನಾನು, ಅಲ್ಲಿ ಮಾತಾಡಕ್ ಹಚ್ಬೇಡ ಮಾರ್ರೆ, ನನಗೆ ಆರಾಮಿಲ್ಲ ಅಂತೇಳಿ. ಎರಡೇ ಎರಡು ಮಾತು, ಎರಡೇ ಎರಡು ಮಾತಂದ್ರು. ಬಟ್ ನಮ್ ಚಟ ಹೆಂಗ ಮಾತಾಡೋರ್ದಂದ್ರೆ ಕೈಯ ಮೈಕ್ ಸಿಕ್ಕ ಮೇಲೆ ಎರಡು ಮಾತಿಲ್ಲ, ಅದು 200 ಮಾತಿಗೆ ಹೋಗುತ್ತೆ ಅದು. ಅತ್ಯಂತ ಖುಷಿ ವಿಚಾರ ಏನಂತಂದ್ರೆ, ಅಶ್ಲೀಲ ಸಾಹಿತ್ಯವನ್ನ, ಅಶ್ಲೀಲ ಸಂಗೀತವನ್ನ, ಅಶ್ಲೀಲ ನೃತ್ಯವನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನೀವೇನ್ ಇನಿಷಿಯೇಟಿವ್ ತಗೊಂಡಿರಿ, this is a wonderful thing. ಇದು ಮುಂಬರುವ ದಿನಗಳಲ್ಲಿ ಆಗುವ, ಆಗಬಹುದಾದ, ಆಗಲೇಬೇಕಾದ ಬದಲಾವಣೆಯ ಶುಭ ಸೂಚನೆ ಅಂತ ನಾನು ತಿಳ್ಕೊತೇನೆ. ಸಂಗೀತ ಅನ್ನೋದು ದೇವ ಭಾಷೆ. ಅದು ದೇವರು ಯಾವ ಭಾಷೆಯಲ್ಲಿ ಮಾತಾಡ್ತಾನೆ ಅಂದ್ರೆ ಸಂಗೀತದ ಭಾಷೆಯಲ್ಲಿ ಮಾತಾಡ್ತಾನೆ. ಸಂಗೀತಕ್ಕೆ ತಲೆದೂಗದ ವ್ಯಕ್ತಿ ಕ್ರೂರಿಯಾಗಿರ್ತಾನಂತ. ಮತ್ತು ಸಂಗೀತ ಎಂಜಾಯ್ ಮಾಡಬೇಕು, ಆಸ್ವಾದನೆ ಮಾಡಬೇಕು ಅಂದ್ರೆ ಅದಕ್ಕೆ ಹಿಂದೂಸ್ತಾನಿ ಸಂಗೀತ ಅದರ ಜ್ಞಾನ ಆಗ್ಲಿ, ಕರ್ನಾಟಕ ಸಂಗೀತ ಜ್ಞಾನ ಆಗ್ಲಿ, ಏನೇನೋ ಅವಶ್ಯಕತೆ ಇಲ್ಲ. ನೀವು ನೋಡಿ, ನೀವು ಹಿಂದೂಸ್ತಾನ್ ಸಂಗೀತ ಕಚೇರಿಗಳಿದ್ದಾಗ ಹೋಗಿ ಕುಂದ್ರಿ, ನಿಮಗ್ ಗೊತ್ತಿಲ್ಲದಂಗೆ ನೀವು ಕೈ ಕಾಲು ಆಡಿಸ್ತಿರ್ತೀರಿ, ಗೋನ್ ಆಡಿಸ್ತಿರ್ತೀರಿ. ನಿಮಗೆ ಯಾವುದೇ ಜ್ಞಾನ ಅದರಲ್ಲಿ ಇಲ್ಲ ಅಂದ್ರೂ ಕೂಡ, ಯಾಕಂತಂದ್ರೆ ಆ ಸಂಗೀತದ ಸ್ರೋತ ಒಳಗಡೆ ಇರುತ್ತೆ. ಅದು ದೇವ ಭಾಷೆ, ಆತ್ಮದ ಭಾಷೆ, ಆತ್ಮ ಮಾತಾಡುವುದು ಸಂಗೀತದಲ್ಲಿ. ಹೀಗಾಗಿ ಸಂಗೀತಕ್ಕೆ ಪ್ರತಿಯೊಬ್ಬನು ತಲೆ ದೂಗ್ಲೇಬೇಕು. ಅಂತಹ ಒಂದು ಸಂಗೀತವನ್ನು ನೀವೆಲ್ಲರೂ ಕೆರೋಕೆ ಮಾಧ್ಯಮದ ಮೂಲಕವಾಗ್ಲಿ ಮತ್ತೊಂದರ ಮಾಧ್ಯಮದ ಮೂಲಕವಾಗಿ ಸಾರ್ವಜನಿಕರಿಗೆ ಉಣಬಡಿಸುವಂತಹ ಪವಿತ್ರ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಅದರಿಂದ ಎಷ್ಟೋ ಜನ ನಿಮ್ಮ ಬಾಳನ್ನ ಕಟ್ಕೊಳ್ತಾ ಇದ್ದೀರಿ. ಅದಕ್ಕಾಗಿ ಕೂಡ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂತಹ ಒಂದು ಸಂಗೀತ, ಪವಿತ್ರವಾದ ಸಂಗೀತವನ್ನ ಅಪವಿತ್ರಗೊಳಿಸೋದಿದೆಯಲ್ಲ, ಅದು ಭಾರಿ ದುಷ್ಟ ಕೆಲಸ, ಅದು ದುಷ್ಟತನ, ಅದು ಅಸಂಸ್ಕೃತತನ ನಮ್ಮದು. ಅದರಲ್ಲೂ ವಿಶೇಷವಾಗಿ ನಾವೇನಂತೀವಿ, ಉತ್ತರ ಕನ್ನಡ ಜಾನಪದ ಗೀತೆಗಳು, ಉತ್ತರ ಕರ್ನಾಟಕ ಜಾನಪದ ಗೀತೆಗಳು. ನೀವೆಲ್ಲರೂ ನಾ ತಿಳ್ಕೊತೀನಿ ನೀವು ಉತ್ತರ ಕರ್ನಾಟಕದವರು ಅಂತ ಹೇಳಿ. ಯಾರಾದ್ರೂ ಬೇರೆ ದಕ್ಷಿಣ ಕರ್ನಾಟಕದವರು ಇದ್ದೀರಾ? ಈ ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಅಂತ ಹೇಳ್ಕೊಂಡು ಏನ್ ಅಶ್ಲೀಲ ಪದಗಳನ್ನು ಈ ಟ್ರ್ಯಾಕ್ಟರ್ನಲ್ಲಿ ಹಾಕೋತ ಅಡ್ಡಾಡ್ತಾರ. ಆಮೇಲೆ ಕೆಲವೊಂದು ಏನು ನಿಮ್ಮವರು ಕೆಲವು ಜನ ಹಾಡ್ತಾರ. ನಿಮಗಾಗ್ಲಿ ನನಗಂತೂ ನಾಚಿಕೆ ಬರ್ತದೆ, ನಿಮಗ್ ಬರ್ತೀವಲ್ಲ ನನಗೆ ಗೊತ್ತಿಲ್ಲ. ಬರೆಯೋಗಂತೂ ಅವಾಗ ನಾಚಿಕೆ ಮಾನ ಮರ್ಯಾದೆ ಏನೂ ಇರಲ್ಲ, ಸಂಸ್ಕಾರ ಇರಲ್ಲ, ಸಂಸ್ಕಾರ ವಿಹೀನ ಅವನು. ಸಂಸ್ಕಾರ ಇದ್ದ ಯಾವುದೇ ವ್ಯಕ್ತಿ ಆ ತರ ಸಾಹಿತ್ಯ, ಅದಕ್ಕೆ ಸಾಹಿತ್ಯ ಅನ್ನಕ್ಕಾಗಲ್ಲ, ಆ ತರಹ ಒಂದು ಅಶ್ಲೀಲ ಹೊಲಸನ್ನ ಬರೆಯಕ್ಕಾಗಲ್ಲ. ಯಾವನಿಗೆ ಅವನ ಮನೆಯಲ್ಲಿ ಸಂಸ್ಕಾರ ಕೊಟ್ಟಿರ್ತಾರೆ ತಂದೆ ತಾಯಿ, ಅವನು ಆ ತರ ಅಶ್ಲೀಲ ಹೊಲಸು, ಅದಕ್ಕೆ ಹಾಡೋಣ ಅನ್ನೋದಿಲ್ಲ ನಾನು, ಅಶ್ಲೀಲ ಹೊಲಸನ್ನ ಕೊಡುದಿಲ್ಲ, ಬರೆಯುವುದಿಲ್ಲ. ಯಾವನಿಗೆ ಸಂಸ್ಕಾರ ಇರುತ್ತ ಅವನು ಆ ಅಶ್ಲೀಲ ಹೊಲಸನ್ನ ಕೇಳುದಿಲ್ಲ. ಅದಕ್ಕೆ ಮತ್ತೆ ಉತ್ತರ ಕರ್ನಾಟಕ ಜಾನಪದ ಗೀತೆ ಅನ್ನೋದು ಹೆಸರು ಬೇರೆ. ನಾವು ದಕ್ಷಿಣ ಕರ್ನಾಟಕದ ಹೋದಾಗ ಉತ್ತರ ಕರ್ನಾಟಕ ಜಾನಪದ ಗೀತೆಗಳು ಅಂತಂದ್ರೆ ಯಾವುದು? ಯಾರು ಹೇಳ್ತೀರಿ ಉತ್ತರ ಕರ್ನಾಟಕ ಜಾನಪದ ಗೀತೆಗಳ ಬಗ್ಗೆ? ಎನಿಬಡಿ? ಎಸ್, ಕೂತ್ಕೊಳ್ಳಿ. ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಅಂದ್ರೆ ಯಾವುವು? ವಂಡರ್ಫುಲ್. ಮತ್ತೆ ಯಾರಾದ್ರು? ವಂಡರ್ಫುಲ್. ಗರತಿ ಹಾಡುಗಳು. ಈ ಗರತಿ ಹಾಡುಗಳನ್ನ ಕಲೆಕ್ಟ್ ಮಾಡಿದಾರೆ ಯಾರು? ಕಲೆಕ್ಟ್ ಮಾಡಿ ಕೊಲೆಕ್ಟ್ ಮಾಡಿ ಪಬ್ಲಿಷ್ ಮಾಡಿದಾರೆ ಯಾರು? ಯಾರು? ಸಿಂಪಿ ಲಿಂಗಣ್ಣನವರು, ಮಧುರ ಚನ್ನರು, ರೇವಪ್ಪನವರು, ಖಾಜಾ ಸಾಬ್ ಅವರು ತಿರುಗಾಡ್ಲಿಕ್ಕೆ ವಾಹನಗಳ ವ್ಯವಸ್ಥೆ ಇಲ್ಲದ ಕಾಲದೊಳಗ ಸೈಕಲ್ ಮೇಲೆ ಹೋಗಿ, ಚಕ್ಡಿ ಮೇಲೆ ಹೋಗಿ, ಕಾಲ್ನಡಿಗೆಯಿಂದ ಹೋಗಿ, ಹಳ್ಳಿ ಹಳ್ಳಿಗೆ ಭೇಟಿ ನೀಡಿ ನಮ್ಮ ಅಕ್ಕ, ತಂಗಿ, ತಾಯಿ, ಅತ್ತಿ ಇವ್ರ ಬಾಯಾಗಿದ್ದ ಹಾಡುಗಳನ್ನ ಸಂಗ್ರಹ ಮಾಡಿ ಗರತಿಯ ಹಾಡುಗಳು ಅಂತ ಒಂದು ಪುಸ್ತಕ ತಂದ್ರು. ಇವೆಲ್ಲ ಬಂದಿದ್ದು ಆಮೇಲೆ. ಈ ಗರತಿಯ ಹಾಡುಗಳು ಏನ್ ಪುಸ್ತಕ, ಇಷ್ಟು ಗಾತ್ರದ ಪುಸ್ತಕ ಇದೆ ಅದು. ಅದು ಬಂದ ಮೇಲೆ ಮತ್ತೊಂದು ಜಾನಪದದಂತ ಪುಸ್ತಕ ಇಲ್ಲಿವರೆಗೆ ಬಂದಿಲ್ಲ. ಅದಕ್ಕೆ ಹೊಯ್ ಕೊಯ್ಯಾಗಿ ನಿಲ್ಲುವಂತ ಪುಸ್ತಕ ಇನ್ನೂವರೆಗೂ ಬಂದಿಲ್ಲ.
ಅವು ಜಾನಪದಗಳು, ಜನರ ಬಾಯಿಂದ ಬಾಯಿಗೆ ಹರಿದು ಬರುವ ಜಾನಪದಗಳು. ಇವು ಜಾನಪದಗಳಲ್ಲ, ಇವಕ್ಕೆ ಜಾನಪದಗಳಂತ ಕರಿಬೇಡ್ರಿ ನೀವು. ಇದು ಅಶ್ಲೀಲತೆ ಅಷ್ಟೇ. ಅಶ್ಲೀಲತೆ ಬಿಟ್ರೆ ಇವು ಜಾನಪದ ಅನ್ನಕ್ಕ ಯೋಗ್ಯನೇ ಅಲ್ಲ ಇವು. ಜಾನಪದ ಅಂದ್ರ ಜನರ ಬಾಯಿಂದ ಬಾಯಿಗೆ ಹರಿದು ಬರಬೇಕು, ಅದಕ್ಕೆ ಜಾನಪದ ಅಂತ ನಾವು. ಈ ಜಾನಪದ ಎಂತ ಒಂದು ಶ್ರೀಮಂತ ಸಾಹಿತ್ಯ ಅಂತಂದ್ರೆ ಅದಕ್ಕಾಗಿ ಹಾವೇರಿ ಹತ್ರ ಒಂದು ವಿಶ್ವವಿದ್ಯಾಲಯವನ್ನ ಕಟ್ಟಿದ್ದಾರೆ. ಎಲ್ಲ ಶಿಷ್ಟ ಸಾಹಿತ್ಯದ ತಾಯಿ ಬೇರು ಎಲ್ಲಿ ಅಂತಂದ್ರೆ ಜಾನಪದದಾಗಿರುತ್ತೆ. ಆ ಜಾನಪದ ಯಾವುದು ಅಂತಂದ್ರೆ ಆಡಿಬಾನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನು, ಅತ್ತರೆಳಲೆವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆ ಕೆಲಸ, ಬಸವನಂತ 100 ಮಕ್ಕಳು ಮನೆಯಾಗಿರ್ಲಿ. ಇವು ಜಾನಪದ, ಇವು ನಮ್ಮ ಗರ್ತಿಯರ ಹಾಡುಗಳು. ಇವನು ಹಾಡದವರು ಗರ್ತಿಯರು, ಕೇಳದವರು ಗರ್ತಿಯರು. ಈ ಜಾನಪದಕ್ಕ ಹೊಯ್ಕೊಯ್ಯಾಗಿ ನಿಲ್ಲುವಂತಹ ಸಾಹಿತ್ಯ ಮತ್ತೆ ಬೇರೆ ಕಡೆ ಬಂದಿಲ್ಲ. ಇಂತಹ ಸಾಹಿತ್ಯವನ್ನ ಹಾಡಿ ಎದಿ ಉಬ್ಬಿಸ್ಕೊಂಡು ಹೇಳೋಣ, ಇದು ನಮ್ಮ ಸಾಹಿತ್ಯ, ಇದು ಉತ್ತರ ಕರ್ನಾಟಕದ ಸಾಹಿತ್ಯ ಅಂತ ಹೇಳಿ. ಈ ಟ್ರ್ಯಾಕ್ಟರ್ನಾಗ ಹಾಕ್ತಾರಲ್ಲ, ಫಸ್ಟ್ ಆಫ್ ಆಲ್ ಅದಕ್ಕೆ ಜಾನಪದ ಅನ್ಬೇಡ್ರಿ, ಸೆಕೆಂಡ್ ಅದಕ್ಕೆ ಸಾಹಿತ್ಯ ಅನ್ಬೇಡ್ರಿ. ನೀವು ಜಾನಪದ ಮತ್ತು ಸಾಹಿತ್ಯ ಅಂತ ಅದಕ್ಕೆ ಅಂದ್ರ ನಮಗ ನಾವು ಅಪಚಾರ ಮಾಡ್ಕೊಂಡಾಗ ಸಾಹಿತ್ಯಕ್ಕೆ ಅಪಚಾರ ಮಾಡ್ದಂಗ, ಜಾನಪದಕ್ಕ ಜಾನಪದರಿಗೆ ಅಪಚಾರ ಮಾಡ್ಕೊಂಡಂಗ. ಆದ್ರೆ ಇವತ್ತು ನಾವ್ ಎಲ್ಲಿ ಹೊರಟೇವಿ? ನಮ್ಮ ಜಾನಪದಗಳು ಹೆಂಗಾಗ್ಯಾವು? ಆಕ್ಚುಲಿ ನನಗೆ ಜಾಸ್ತಿ ಗೊತ್ತಿಲ್ಲ, ನಾ ಡ್ರೈವರ ಬಿಟ್ರೆ ಬೇರೆ ಹಾಡು ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಕೇಳುದಿಲ್ಲ ಅವನು, ಬೇರೆ ಹಾಡುಗಳನ್ನ ನಾ ಕೇಳುದಿಲ್ಲ. ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದೆ ಕೆಂಬಾವಿಯಲ್ಲಿ. ಯಾವನಾದ್ರೂ ಟ್ರ್ಯಾಕ್ಟರ್ ನಲ್ಲಿ ಟೇಪ್ ರಿಕಾರ್ಡ್ ಹಚ್ಕೊಂಡು ಹೋದ್ರ ನೀವು ಹೋಗಿ ಕೇಳ್ರಿ, ಕೆಂಬಾವಿ ಹೇಳ್ತಾರ ಅವ್ರು. ಇವತ್ತಿಗೂ ಹೇಳ್ತಾರೆ. ನಾನು ಸ್ಟೇಷನ್ ಆಗಿದ್ದೆ, ನನ್ನ ಕಿವಿಗೆ ಸೌಂಡ್ ಬಿಟ್ಟಂದ್ರೆ ಪೊಲೀಸರು ಓಡಿಸ್ತಿದ್ದೆ ತುಂಬಾ ಟ್ರ್ಯಾಕ್ಟರ್ ಅಂತ. ಆ ಟೇಪ್ ರಿಕಾರ್ಡ್ ಅನ್ನ ತೆಗೆದು ಟೈಲರ್ನಾಗ ಇದರ ಬಟನ್ ಗಾಲಾಗ ಇಡ್ತಿದ್ದೆ, ಬಿಡು ಗಾಡಿ ಮುಂದಂತ. ಆಮೇಲೆ ಅವನ ಕೈ ಕೊಡ್ತೀವಿ, ಈಗ ನೀ ಹಾಡ್ತಿ ನೋಡಂತ, ನೀ ಹಾಡ್ಕೋತ ಹೋಗುದು. ಸಂಗೀತ ಅನ್ನೋದು ನಮ್ಮ ವ್ಯಕ್ತಿತ್ವದ ಮೇಲೆ ತನ್ನ ಗಾಢ ಪ್ರಭಾವವನ್ನ ಬೀರುತ್ತೆ. ಸಂಗೀತಕ್ಕೆ ಸೋಲದ ಮನಸ್ಸು ಮನುಷ್ಯ ಕ್ರೂರಿ ಇರ್ತಾನಂತ ನಿಮ್ಗೆ ಹೇಳಿದೆ ನಾನು. ಸಂಗೀತನೂ ಕೂಡ ಒಬ್ಬ ವ್ಯಕ್ತಿಯನ್ನ ಸುಶಿಕ್ಷಿತನಾಗಿ ಮಾಡುವಲ್ಲಿ, ಅವನ ಒಂದು ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸೋದರಲ್ಲಿ ಸಂಗೀತದ ಪಾತ್ರ ಬಹಳ ದೊಡ್ಡದಿದೆ. ಅದರ ಬಗ್ಗೆ ತಿಳಿದವರಿಗೆ ಗೊತ್ತದು. ಆಮೇಲೆ ಸಂಗೀತವನ್ನ ನಾವು ಯಾವ ರೀತಿ ಸಂಗೀತವನ್ನ ನಮ್ಮ ಮಕ್ಕಳಿಗೆ ಕೇಳಿಸ್ತೀವಿ, ನಾವು ಕೇಳ್ತೀವಿ. ಆ ರೀತಿ ನಮ್ಮ ವಿಚಾರ ಸರಣಿ ಡೆವಲಪ್ ಆಗುತ್ತಾ, ಆ ರೀತಿ ನಮ್ಮ ಮೈಂಡ್ ಹರಿಯಕ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಮೈಂಡಿಗೆ ಭಯಂಕರ ದೊಡ್ಡ ಮ್ಯಾಗ್ನೆಟ್ ಇದು ಮೈಂಡ್. ನೀವೇನ್ ಕೊಡ್ತೀರಿ ವಿಚಾರಗಳನ್ನ ಅದನ್ನ ಹಿಡ್ಕೋತೈತೆ, ಅದ್ರಾಗ ನಿಮ್ಮನ್ನ ಮುಂದೆ ತಗೊಂಡು ಹೋಗ್ತದೆ. ಟ್ರ್ಯಾಕ್ಟರ್ನ ಹಾಡ ಕೇಳಿ ನೀವು ಯಾವ್ದಾರ ದೇವ್ರ ಗುಡಿಗೆ ಹೋಗ್ಬೇಕಂದ್ರೆ ಆಗುದಿಲ್ಲ, ಯಾವ್ದಾರ ಹುಡುಗಿ ಮನೆ ಮುಂದೆ ಸುತ್ತಾಡ್ಬೇಕು ನೀವು. ಈ ವಿಚಾರಗಳನ್ನ ಹೇಳುವಾಗ ನೀವು ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡ್ರಿ. ಇದರಲ್ಲಿ ಯಾವ್ದು ನಗುವಂತ ವಿಚಾರ ಇಲ್ಲ. ನಿಮ್ಗೆ ಒಂದೆರಡು ಹಾಡ ಹೇಳ್ತೇನೆ ನಾನು. ಹೇಳಿ ವೀರೇಶ್ ಕಲ್ಸೆ ನನಗೆ ಯಾವ ಜಾನಪದ ಅಂತ ಹೇಳಿ. ಎಂತೆಂತಾವು ಅಶ್ಲೀಲ ಇರ್ತಾವ ಅಂತ ನೋಡಿದ್ಮೇಲೆ ಇನ್ನೂ ಗಾಬರಿ ಆಗೈತೆ ನನಗೆ. ಸೊಂಟ ತೋರಿಸಿ ಗುಂಗ ಏರಿಸಿ ತಿಂಡಿಗೆ ಬಿದ್ದಾಳ ಹಾದರ್ಗಿತ್ತಿ. ಇವು ನಗು ವಿಚಾರ ಅಲ್ಲ, ಬಿ ಸೀರಿಯಸ್. ಈ ತಿಂಡಿಗೆ ಬಿದ್ದಾರ ಅವ್ರ ಮನ್ಯಾಗ ಇರ್ಬೋದಲ್ಲ, ಹಾಡ ಬರ್ದಾರ ಮನ್ಯಾಗ ಇರ್ಬೋದು, ಹಾಡ ಹಾಡುವರ ಮನ್ಯಾಗ ಇರ್ಬೋದು, ಹಾಡ ಕೇಳುವರ ಮನ್ಯಾಗ ಇರ್ಬೋದು. ಇದು ಯಾಕೆ ನಮ್ಗೆ ವಿಚಾರ ಬರುದಿಲ್ಲ? ನಮ್ಮ ಮನ್ಯಾಗ ಹೆಣ್ಮಕ್ಳಾದಾರ ಅನ್ನೋ ಖಬರ್ ನಮ್ಗೆ ಯಾಕೆ ಆಗುದಿಲ್ಲ? ನೀನು ಮತ್ತೊಬ್ಬನ ಮನೆ ಹೆಂಗಸರು ನೋಡಿ ತಿಂಡಿಗೆ ಬಿದ್ದಾಳ ಹಾದರ್ಗಿತ್ತಿ ಅಂತ ಹಾಡಿದ್ರೆ ನಿನ್ನ ಮನೆ ಹೆಣ್ಮಕ್ಳು ನೋಡಿ ಇನ್ನೊಬ್ಬ ಹಾಡ್ಬೋದಲ್ಲ. ಇಂಥ ಹಾಡು ಕೇಳಿದ
ಊರನ್ನರಿಗೆ ಹೊಡಿಬೇಕು. ಯಾಕೆಲ್ಲರೂ ಕೂಡ ಬೂಟರೇ ಮಾಡುದಿಲ್ಲ ಇವ್ರು. ಇಂಥ ಹಾಡ ಹಾಕುವವರಿಗೆ.
ನೋಡಿ ಸೌಂಡ್.
ಹುಡುಗಿ ಮ್ಯಾಲೆ
ಸರ್, ಇಲ್ಲಿ
ಇದು ನಾವು ಪಬ್ಲಿಕ್ ನಾಗ ಹಾಕ್ತೇವೆ. ಮೂರ್ನಾಲ್ಕು ಮಂದಿ ಇವ್ರಿಗೆ ಹಾಡು ಇಂಥವು ಅಂತ ಹೇಳಾಕ. ಇಂಥವನ್ನ ನಾವು ಡಿಜೆದಾಗ ಹಾಕೊಂಡು ಕುಣಿಯೋ ಸಂಸ್ಕೃತಿಯನ್ನ ಬೆಳೆಸ್ಕೊಳಕ. ಇದ್ರಾಗ ನಮ್ಮದು ನಿಮ್ದು ಪಾತ್ರ ಭಯಂಕರ ದೊಡ್ಡದೈತಿ. ಸಮಾಜ ಯಾವಾಗ ಕೆಡುತ್ತ ಅಂತಂದ್ರ ಮೆಜಾರಿಟಿ ಆಫ್ the ಜನ ಮೂಕರಾದಾಗ ಸಮಾಜ ಕೆಡುತ್ತೆ. ಮೆಜಾರಿಟಿ ಜನ ಎದ್ದು ನಿಂತ್ರು ಅಂತ ಸಮಾಜ ಸುಧಾರಿಸ್ತದೆ. ಇದನ್ನ ಮಾಡುವವರು, ಇದನ್ನ ಹಾಕುವವರು ಎಲ್ಲೋ ಬೆರಳೆಣಿಕೆ ಅಷ್ಟು. ಬಟ್ ನಾವೆಲ್ಲ ಸುಮ್ಮನೆ ನೋಡ್ಕೋತ ಕುಂದ್ರಾಕತ್ತೀವಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಏನು ಬೇಕಾದಲ್ಲಿ ಮಾಡಕ್ ನಾವು ಸುಮ್ಮನೆ ಕುಂದ್ರಾಕತ್ತೀವಿ. ಇದರಿಂದ ಅವ್ರ ಹಾಡುಗಳು, ಇಂಥ ಹಾಡುಗಳು ಜಾತ್ರೆ ಬರಾಕತ್ತಾವ. ಅರಬೆತ್ತಲ ನೃತ್ಯ, ದೇವರ ಹೆಸರಲ್ಲಿ ಜಾತ್ರೆ ಮಾಡ್ತೀವಿ, ಗಣೇಶೋತ್ಸವ ಮಾಡ್ತೀವಿ, ಮಹಾಪುರುಷ ಜನ್ಮ ದಿನಾಚರಣೆ ಮಾಡ್ತೀವಿ. ಅವ್ರ ಫೋಟೋ ಮತ್ತು ಮೂರ್ತಿಗಳನ್ನ ಹಿಂದಿಟ್ಕೊಂಡು ಮುಂದ್ಗಡೆ ಮಣ್ಮಾಣಿತನ ಮಾಡಕತ್ತೇವ್, ನಂಗಾ ನಾಚ್ ಮಾಡಕತ್ತೇವ್ ನಾವು. ತಿಮ್ಮ ಸಾಲಿ, ತಿಮ್ಮ ಸಾಲಿ, ತಿಮ್ಮ ಸಾಲಿ ಅಂತಾರೆ. ತಿಮ್ಮಲ್ಲ ಸಾಯೋದು, ಮಣಿ ತಮ್ಮ ಸತ್ತಿರ್ತಾನ. ಇಂಥ ಹಾಡುಗಳನ್ನ ಕೇಳಿದ ನಿಮ್ಮ ಮಣಿ ಹೆಣ್ಮಕ್ಳು ಓಡಿ ಹೋಗ್ಲಾರ್ದ ಇನ್ನೇನ್ ಮಾಡ್ತಾರ?
ಯಾಕೆ ಇವತ್ತು ಪೋಕ್ಸೋ ಕೇಸ್ ಹೆಚ್ಚಿಗೆ ಯಾಕಾಗ್ತವೆ? ಯಾಕೆ ಇವತ್ತು ಹೆಣ್ಮಕ್ಳು ಮನೆ ಬಿಟ್ಟು ಓಡಿ ಹೋಗತ್ತಾರ? ಯಾಕೆ ಇವತ್ತು ಹುಡುಗರು ಇನ್ನೂ ವಯಸ್ಸಿಗೆ ಬರ್ಲಾದ ಹುಡುಗರು ಹುಡುಗಿಯರು ತಗೊಂಡ್ ಹೋಗಾಕತ್ತಾರ ಇವತ್ತು? ಅವ್ರಿಗೆ ಎಂತ ಶಿಕ್ಷಣ ಕೊಡಕತ್ತೀವಿ ನಾವು? ಅವರ ಮನಸ್ಸನ್ನ ಅರಳಿಸುವುದಲ್ಲ, ಕೆರಳಿಸುವ ಹಾಡುಗಳನ್ನ ನಾವು ಇವತ್ತು ಅವ್ರ ಕೆರಳಿಸುವ ಸಾಹಿತ್ಯವನ್ನು ಅವ್ರಿಗೆ ಕೊಡಾಕತ್ತೀವಿ. ನೀ ಇಂಥ ಸಾಹಿತ್ಯ ಬರೀತಿರ್ತೀನಿ, ನಿನ್ನ ಮನೆ ಹೆಂಗಸರು ಹೆಣ್ಮಗಳು ಮತ್ತೊಬ್ರು ಕೂಡ ಹುಡುಗಿರ್ತಾವ, ನಿನ್ನ ಸಾಹಿತ್ಯದ ಪ್ರಭಾವನೆ ಅದು. ಸೊ ಇದಕ್ಕೆ ದಯವಿಟ್ಟು ಉತ್ತರ ಕರ್ನಾಟಕ ಜಾನಪದ ಅಂದು ಉತ್ತರ ಕರ್ನಾಟಕದ ಜನ ತಲೆ ತಗ್ಗಿಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಯಾರು. ಇನ್ಮ್ಯಾಗ ಇವಕ್ಕೆ ಓನ್ಲಿ ಅಶ್ಲೀಲ ಹೊಲಸು ಅನ್ಬೇಕೇ ವಿನಃ ಹಾಡನು ಅನ್ನಕ್ ಯೋಗ್ಯ ಇಲ್ಲ ಅವು. ನಿಮಗೆ ಪ್ರೀತಿ ಪ್ರೇಮದ ಹಾಡುಗಳ ಬೇಕಂತಂದ್ರ ಹೋಗ್ರಿ ಹಿಂದ ಕನ್ನಡ ಚಲನಚಿತ್ರ ಎಂತೆಂತ ಅದ್ಭುತ ಹಾಡುಗಳಿಲ್ಲ. ಅವು ಮನಸ್ಸನ್ನ ಕೆರಳಿಸುದಿಲ್ಲ, ಮನಸ್ಸನ್ನ ಅರಳಿಸ್ತಾವ. ದೇವರ ಹಾಡುಗಳನ್ನ ನಿಮ್ಮ ಟ್ರ್ಯಾಕ್ಟರ್ ಅಲ್ಲಿ ಹಾಕ್ರಿ, ದೇವರ ಹಾಡುಗಳನ್ನ ನಿಮ್ಮ ಮನೆಯಲ್ಲಿ ಹಾಕ್ರಿ, ವಚನಗಳನ್ನ ಹಾಕ್ರಿ, ಅಭಂಗಗಳನ್ನ ಹಾಕ್ರಿ, ಭಗವದ್ಗೀತೆಯ ಶ್ಲೋಕಗಳನ್ನ ಹಾಕ್ರಿ, ಕುರಾನನ್ನ ಪಠಣ ಮಾಡ್ರಿ, ಬೈಬಲ್ ಅನ್ನ ಓದ್ರಿ ಬೇಕಂತ. ಅವು ಯಾವ ನಿಮ್ಮ ಮನಸ್ಸನ್ನ ಕೆರಳಿಸುದಿಲ್ಲ, ನಿಮ್ಮ ಮನಸ್ಸನ್ನ ಅರಳಿಸ್ತಾವ. ಅವು ನಿಮ್ಮನ್ನ ದಾರಿ ಬಿಡಿಸುದಿಲ್ಲ, ದಾರಿ ಮೇಲೆ ಇಟ್ಟಿರ್ತಾವ ನಮ್ಮನ್ನ, ನಮ್ಮ ಮಕ್ಕಳನ್ನ. ಬಟ್ ಇವತ್ ನಾವೇನ್ ಮಾಡಾಕತ್ತೀವಿ? ನಾಲ್ಕು ದುಡ್ಡು ಬರ್ತೈತೆ ಅಂತ ಕೂಡ ಸಗಣಿ ತಿನ್ನೋದು. ರೊಕ್ಕ ಕೊಡ್ತೀನಿ ಒಂದ್ ಇಟ್ಟು ತಿಂತೀರಿ ಅಂದ್ರೆ ತಿಂತೇವೆ ನಾವು. ಯಾರಾದ್ರೂ ಒಂದ್ 10,000 ರೂಪಾಯಿ ಕೊಡ್ತೇವೆ, ಒಂದ್ 5 ಗ್ರಾಮ್ ಸಗಣಿ ತಿನ್ರಿ ಅಂದ್ರೆ ತಿಂತೇವಿ. ಮತ್ ಇಂಥದ್ದು ಇದು ಸಗಣಿಕೆನ ಹೊಲಸಿದು. ಶರೀರ ಕೆಟ್ರೆ ಡಾಕ್ಟರ್ ಔಷಧ ಕೊಡ್ತಾರ, ಮನಸ್ಸು ಕೆಟ್ಟ ಬಿಟ್ರೆ ಅದನ್ನ ರಿಪೇರಿ ಮಾಡಕ್ ಬಹಳ ಟೈಮ್ ಬೇಕಾಗುತ್ತೆ. ಮನಸ್ಸನ್ನ ಕೆಡ್ಸಾಕತ್ತೀವಿ, ನಮ್ಮ ಮಕ್ಕಳ ಮನಸ್ಸು ಕೆಡ್ಸಾಕತ್ತೀವಿ, ದೊಡ್ಡವ್ರ ಮನಸ್ಸು ಕೆಡ್ಸಾಕತ್ತೀವಿ ನಾವು. ಅದಕ್ಕೆ ನಾವೆಲ್ಲ ಪಾಲ್ದಾರ ಆಗ್ಬೇಕು. ಇಂತಹ ಒಂದು ಅಶ್ಲೀಲತೆಯನ್ನ ಬ್ಯಾನ್ ಮಾಡ್ಲೇಬೇಕು. ನಾವ್ ಯಾರ್ಯಾರು ಸಂಬಂಧಪಟ್ಟವ್ರದಾರ ಅವ್ರಿಗೆ ನೋಟಿಸ್ ಕೊಡೋರದೇವಿ. ಅಶ್ಲೀಲತೆ ಏನಾದ್ರೂ ದೇವಸ್ಥಾನ, ಗುಡಿ, ಮಸೀದಿ, ಚರ್ಚ್ಗಳ ಹತ್ರ ಅಶ್ಲೀಲತೆ, ಅವುಗಳ ಹೆಸರಿನಲ್ಲಿ ಏನಾದ್ರೂ ಮಾಡ್ಕೊಂಡು ಅಶ್ಲೀಲತೆ, ಅಶ್ಲೀಲ ನಂಗಾನಾಚ ಅದು ಇದು ಮಾಡಿದ್ರೆ ಅದಕ್ಕೆ ನಾವು ಕಡಿವಾಣ ಹಾಕ್ತೀವಿ. ಇನ್ನು ನಮ್ಮ ಪ್ರಯತ್ನಕ್ಕ ನಿಮ್ಮ ಬೆಂಬಲ ಸಿಕ್ಕಿದ್ದು ನಮಗಿನ್ನೂ ಆನೆ ಬಲ ಬಂದಂಗಾಗುತ್ತೆ. ಮೊನ್ನೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಡೊಳ್ಳು ತರಿಸಿದ್ರು, ಕರಡಿ ಮಜಲು ತರಿಸಿದ್ರು, ಗೊಂಬೆ ಕುಣಿದವ್ರು ತರಿಸಿದ್ರು, ಆರತಿ ಇದ್ವು, ಕುಂಭ ಇತ್ತು, ಇದೆಲ್ಲದರ ನಡುವೆ ಒಂದು ಡಿಜೆ ಇತ್ತು. ಡಿಜೆ ತರಿಸುದಾರ ಇವನ್ ಯಾಕೆ ತರ್ಸ? ಇದನ್ನ ನಾ ಯಾವಾಗಿಂದ ಕೇಳ್ಕೊತ ಬಂದೆ, ನೀನು ಲಾಸ್ಟ್ ಇಯರ್ ಅಥವಾ ಇನ್ನೊಂದು ವರ್ಷ ಹಿಂದಲೂ ಒಂದು ಜಾತ್ರೆ ಮೀಟಿಂಗ್ ನನ್ನ ಮಾತಾಡಿದ್ದು ನಿಮ್ಗೆ ನೋಡಿರ್ಬೇಕು. ಅದರ ನಾ ಸರಿಯಾಗಿ ಹೇಳಿದ್ದೆ. ಇದನ್ನ ನಾ ಕೇಳಿಲ್ಲ, ಒಂದ್ 20 ಮಂದಿ ಹೆಣ್ಮಕ್ಳು ಬಂದ್ರು ನನ್ನ ಹತ್ರ, ಡಿಜೆ ತರ್ಸುವ ಇದನ್ನೆಲ್ಲ ಯಾಕೆ ತರ್ಸ?
ಅದು ಇದು ಅಂತ ಹೇಳಿ ಹೆಣ್ಮಕ್ಳು ಬಂದ್ರು. ನನಗೆ ಖುಷಿ ಆಯ್ತು. ನಿಮ್ಮ ಜೊತೆ ನಾನು ತನು ಮನ ಧನ ಮೂರುದ್ರಿಂದ ನಿಮ್ಗೆ ಸಾಥ್ ಕೊಡ್ತೀನಿ, ಒಂದ್ ರ್ಯಾಲಿ ಮಾಡ್ರಿ ಇದಕ್ಕಂತ ಹೇಳಿ. ಇದ್ರ ಬಗ್ಗೆ ದೊಡ್ಡ ಒಂದು ಹೋರಾಟ ಸ್ಟಾರ್ಟ್ ಮಾಡ್ರಿ, ನೀವು ಹೆಣ್ಮಕ್ಳು ಸ್ಟಾರ್ಟ್ ಮಾಡ್ರಿ, ನಿಮಗೆ ಬಗ್ಗಲಾರ್ದಾರ ಯಾರು ಇಲ್ಲಿ ಈ ಜಗತ್ನಾಗ ಅಂತ ಹೇಳಿ. ಡಿಜೆ ಆದ್ರೂ ಅಷ್ಟೇ, ಜಾನಪದ ಆದ್ರೂ ಅಷ್ಟೇ, ಯಾರ ಡಿಜೆ ಮುಂದೆ ಕುಣಿತಿರ್ತಾರ ಅವ್ರು ಮಾತ್ರ ಎಂಜಾಯ್ ಮಾಡ್ತಿರ್ತಾರ. ಸುಮಾರು 1000 ಜನ ಶಾಪ ಹಾಕ್ತಿರ್ತಾರೆ. ನಾವು ಬಂದೋಬಸ್ತ್ನಾಗಿದ್ದ ನಾವು ಫಸ್ಟ್ ಶಾಪ ಹಾಕ್ತಿವಿ, ಸರ್ವನಾಶ ಆಗಿ ಹೋಗ್ಲಿ ಇವ್ರು ಅಂತೇಳಿ, ಹಾಳಾಗಿ ಹೋಗ್ಲಿ ಇವ್ರು ಅಂತೇಳಿ. ಅಲ್ಲಿ ಗಾಂಧಿ ಚೌಕ್ನಾಗ ಮಾರ್ಕೆಟ್ನಾಗ ಅಡ್ಡಾಡೋ ಹೆಣ್ಮಕ್ಳು ಅವು ಇದ್ರಕಿನ್ನ ಇನ್ನೂ ಕೆಟ್ಟ ಕೆಟ್ಟದಾಗ ಬೈಕೋತ ಅಡ್ಡಾಡ್ತಿರ್ತಾರ. ನಾವು ನಿಂದ್ರಿಸಿ ಇನ್ನೊಂದಿಟ್ಟು ಬೈಯವ ಹಿಂದಿಲ್ಲ ನಾ ತಟ್ಲಿ ಇವ್ರಿಗೆ ನಿಮ್ ಶಾಪ. It is irritating. DJ sound permission ಕೊಡಾಕ್ ಕೇಳಾಕ್ ಬಂದಾರ. ನಾ ಪ್ರತಿ ಸಲ ಹೇಳ್ತೀನಿ, ನೀ ಡಿಜೆ ಹಚ್ಚಪ್ಪ, ಎಷ್ಟು ಬೇಕು, 10 ಬಾಕ್ಸ್ ಹಚ್ತೀಯ, 12 ಬಾಕ್ಸ್ ಹಚ್ತೀಯ, ಹಚ್ಚು. ಒಂದು ಕಂಡೀಷನ್ ಏನಂದ್ರ, ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಅಜ್ಜ ನಿಮ್ಮ ಅಮ್ಮ ನಿಮ್ಮ ಅಕ್ಕ ತಂಗಿ ನಿಮ್ಮ ಸಂಬಂಧಿಕರು ಎಲ್ಲಾರು ಬಂದು ಒಂದ್ ರೌಂಡ್ ಅವ್ರನ್ನ ಕುರ್ಚ ಕುಂದ್ರ, ನೀವು ಕುಣಿಬೇಡ್ರಿ, ಅವರೆಲ್ಲ ತಂದು ಕುಂದ್ರಸು, ಅರ್ಧ ತಾಸು ಡಿಜೆ ಹೊಡಸು, ಅವ್ರ ಜೀವಂತ ಉಳಿದ್ರೆ ನೀನ್ ಡಿಜೆ ಹಚ್ಕೊಂಡು ಹೋಗ್ ಮುಂದೆ. ನಮ್ಮ ಮನೆಯವ್ರಿಗೆ ತ್ರಾಸ ಆಗಬಾರ್ದು, ನನ್ನ ತಿಂಡಿ ನಾ ಮಂದಿ ಮನೆಯವ್ರಿಗೆ ತ್ರಾಸ ಮಾಡ್ತಂದ್ರೆ ಇದೇ ಹಂಗಾಗುತ್ತೆ. ಡಿಜೆನೂ ಅಷ್ಟೇ, ಅಶ್ಲೀಲ ಸಾಹಿತ್ಯನೂ ಅಷ್ಟೇ. ಅಶ್ಲೀಲ ಸಾಹಿತ್ಯಕ್ಕೆ ಶಬಾಷ್ ಗಿರಿ ಕೊಡೋರು ಯಾರು ಇಲ್ಲ. ಓನ್ಲಿ 2 ಅಥವಾ 3% ದಾರಿ ಬಿಟ್ಟ ಅಸಂಸ್ಕೃತ, ಯಾರ ಮನ್ಯಾಗ ತಂದೆ ತಾಯಿ ಸಂಸ್ಕಾರ ಅನ್ನೋದ್ರ ಪರಿಚಯನೇ ಮಕ್ಕಳಿಗೆ ಮಾಡಿಸೋದಿಲ್ಲ, ಅಂತವ್ರು ಮಾತ್ರ ಅವನು ಇಷ್ಟಪಡ್ತಾರೆ. 99% ಜನ ಅವ್ರಿಗೆ ಹಿಡೀ ಶಾಪ ಹಾಕುವರೇ. ಮತ್ ಈ ಹಾಡುಗಳನ್ನ ಬರೆಯೋರು ಯಾರು ಸಂಸ್ಕೃತ, ಅವ್ರಿಗೆ ಸಾಹಿತ್ಯದ ಗಂಧ ಗಾಳಿ ಗೊತ್ತಿಲ್ಲ, ಅವರು ತಮ್ಮ ಮನ್ಯಾಗ ಅವನ ತಾಯಿ ಒಬ್ಬ ಹೆಣ್ಣುಮಗಳಂತ ಗೊತ್ತಿಲ್ಲ, ಪಾರ್ವತಿ ಪ್ರತಿರೂಪ ಹೆಂಗಸು ಅಂದ್ರೆ ಗೊತ್ತಿರ್ಲಿ, ಹೆಣ್ಣು ಮಕ್ಕಳು ಅಂದ್ರೆ ಏನ ಪ್ರಕೃತಿ, ಪಾರ್ವತಿ ಇಲ್ಲದೆ ಶಿವ ಶವ ಅಂತ ಹೇಳ್ತಾನ, ಶಿವನೇ ಹೇಳ್ತಾನ, ಗಿರಿಜ ಇಲ್ಲದೆ ನಾನು ಶವ ಅಂತ ಹೇಳಿ, ಪಾರ್ವತಿ ಮಹಾಕಾಳಿ, ಕಾಳಿ ಇಲ್ಲದೆ ನಾನು ಶವ ಅಂತ ಹೇಳ್ತಾನೆ ಶಿವ. ನನ್ನಲ್ಲಿ ಏನಾದ್ರೂ ಐತಿ ಅಂದ್ರ ಅದು ಪಾರ್ವತಿ. ಇದು ಎಲ್ಲಾ ಗಂಡಸರು ಮತ್ತು ಎಲ್ಲಾ ಹೆಂಗಸರ್ದು. This is the constitution of your personality. All of you, ಎಲ್ಲರೂ 50-50 ನಾವೆಲ್ಲ. ಅದಕ್ಕೆ ಅರ್ಧನಾರೀಶ್ವರ ತತ್ವ ಅಂತ. ಯಾಕೆ ಹಾಡ ಬರೆಯುವವರಿಗೆ, ಹಾಡ ಹಾಡುವವರಿಗೆ ಅವ್ರ ಮನ್ಯಾಗ ಸ್ತ್ರೀ ರೂಪದಲ್ಲಿ ತಾಯಿ ಅದರನ್ನು ಖಬರ್ ಯಾಕೆ ಬರುದಿಲ್ಲ, ಸ್ತ್ರೀ ರೂಪದಲ್ಲಿ ಅಕ್ಕ ತಂಗಿ ಅದರನ್ನು ಖಬರ್ ಯಾಕೆ ಬರುದಿಲ್ಲ?
ಸಂಸ್ಕಾರ ಹೀನರು, ಸಂಸ್ಕಾರದ ಗಂಧ ಗಾಳಿ ಲವಲೇಶ ಗೊತ್ತಿಲ್ಲದ ಮೂರ್ಖರು ಬರೆಯುವಂತ ಇದಕ್ಕ ನಾವು ತಲೆ ದೂಗುದು ಬೇಡ, ನಾವು ಅದಕ್ಕೆ ಕುಣಿಯೋದು ಬೇಡ. ಆ ಹಾಡ ಹಾಡುವರು, ಅದಕ್ಕೆ ಕುಣಿಯೋರು ಇಲ್ಲಿ ಕುಣಿತಿರ್ತಾರ, ಅವ್ರ ಮನೆ ಮುಂದೆ ನಾಯಿಗಳು ಅಡ್ಡಾಡ್ತಿರ್ತಾವ. ಇದೇ ಹಾಡು ಕೇಳಿದ ನಾಯಿಗಳು ಅಲ್ಲಿ ಅಡ್ಡಾಡ್ತಿರ್ತಾವ ಅವ್ರ ಮನೆ ಮುಂದೆ. ಇದರ ಖಬರ್ ಬರೆಯೋರಿಗೆ ಬೇಕು, ಹಾಡುವರಿಗೆ ಬೇಕು. ಇಂತಹ ದರಿದ್ರ ಅಶ್ಲೀಲ ಸಾಹಿತ್ಯವನ್ನು ನಮ್ಮ ಯುವಕರನ್ನ ದಾರಿ ಬಿಡಿಸಿ ಅವರ ಜೀವನವನ್ನ ಸರ್ವನಾಶ ಮಾಡುವಂತ ಹೊಲಸು. ಈ ಹೊಲಸನ್ನ ನಿಮ್ಮ ಬಾಯಿಂದ ಕೇಳಾಕ್ ನಾ ಇಷ್ಟಪಡುದಿಲ್ಲ. ಅದನ್ನ ನೀವು ಹಾಡುದಾತಂತಂದ್ರ ಇಲ್ಲೇನ್ ಕಲಾವಿದ ಅಂತ ಬೋರ್ಡ್ ಹಾಕೊಂಡ್ರಿ ಇದನ್ನ ತೆಗೀರಿ ಮೊದ್ಲು. ಕಲಾವಿದ is one, ಕಲಾವಿದ is one who adores ಕಲಾ. ಕಲೆಯನ್ನ ಆರಾಧಿಸುವವನು, ಕಲೆಯನ್ನ ಪೂಜಿಸುವವನು, ಕಲೆಯನ್ನ ಜೀವಿಸುವವನು, ಕಲೆಯನ್ನ ಉಸಿರಾಡಿಸುವವನು, ಅವು ಕಲಾವಿದ. ತನ್ನ ಕಲೆಯ ಮೂಲಕ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋನು, ತನ್ನ ಕಲೆಯ ಮೂಲಕ ಒಬ್ರೋ ಇಬ್ರೋ ಜೀವನ ಬೆಳಗವನು, ಅವಾಗ ಕಲಾವಿದ ಅಂತ ಹೇಳಿ. ಈ ಅಶ್ಲೀಲ ಹೊಲಸನ್ನ ನಮ್ಮ ಯುವಜನರಿಗೆ ಮನಸ್ಸನ್ನ ಕೆಡಿಸುವಂತಹ ಅಶ್ಲೀಲ ಸಾಹಿತ್ಯವನ್ನು ಹಾಡುವವನಿಗೆ, ಮಾತಾಡುವವನಿಗೆ ಕಲಾವಿದ ಅನ್ನೋಕ್ ಚಾನ್ಸೇ ಇಲ್ಲ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.